ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ರಾಜ್ಯಪಾಲರು ನೀಡಿದ ಪ್ರಾಸಿಕ್ಯೂಷನ್ ಅನುಮತಿ ಶಿರಾನಗರದಲ್ಲಿ ಕಾಂಗ್ರೆಸ್ ಪಕ್ಷ ಭಾರಿ ಪ್ರತಿಭಟನೆ. ಶಿರಾನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಶಿರಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಿಆರ್ ಮಂಜುನಾಥ್ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆ ನಡೆಸಿ ರಾಜ್ಯಪಾಲರ ವಿರುದ್ಧ ಘೋಷಣೆ ಕೂಗಿದರು. ಅಹಿಂದ ನಾಯಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಕೇಂದ್ರ ಬಿಜೆಪಿ ಸರ್ಕಾರ ಪಿತೂರಿ ಮಾಡುತ್ತಿದೆ ಎಂದು ಆರೋಪಿಸಿದರು. ರಾಜ್ಯಪಾಲ ಹಟಾವೋ ಘೋಷಣೆ ಕೂಗಿ ವಿರೋಧ ವ್ಯಕ್ತಪಡಿಸಿದರು. ತಕ್ಷಣ ರಾಜ್ಯಪಾಲರನ್ನ ಹಿಂದಕ್ಕೆ ಕರೆಸಿಕೊಳ್ಳುವಂತೆ ಒತ್ತಾಯಿಸಿದರು. ಶಿರಾ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬರಗೂರು ನಟರಾಜ್, ಪ್ರಧಾನ ಕಾರ್ಯದರ್ಶಿ ಶಿವು ಚಂಗಾವರ, ರಾಜ್ಯ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದ ಉಪಾಧ್ಯಕ್ಷ ಅಬ್ದುಲ್ ಖಾನ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಸುದರ್ಶನ್, ನಗರಸಭೆ ಸದಸ್ಯರಾದ ಅಜಯ್ ಕುಮಾರ್, ಜಿಶಾನ್ ಮೊಹಮ್ಮದ್, ಮೊಹಮ್ಮದ್ ಬುರಾನ್, ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಶಂಕರಪ್ಪ, ಫಯಾಜ್, ಕಾಂಗ್ರೆಸ್ ಮುಖಂಡರಾದ ಸತ್ಯನಾರಾಯಣ, ಚಿರತಹಳ್ಳಿ ಮಂಜುನಾಥ್, ಕೆಎಲ್ ರಂಗನಾಥ್, ಡಿವೈ ಗೋಪಾಲ್, ನರಸಿಂಹಮೂರ್ತಿ, ಅಜರ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೆಎನ್ ಮಂಜುನಾಥ್, ಲೋಕೇಶ್, ಯುವ ಮುಖಂಡ ಮಣಿ, ಮಹಿಳಾ ಕಾಂಗ್ರೆಸ್ ಶಿವಮ್ಮ, ಜಯಲಕ್ಷ್ಮಿ, ವಾರಜಹಳ್ಳಿ ರಮೇಶ್, ಧ್ರುವಕುಮಾರ್, ರಾಧಾಕೃಷ್ಣ, ತಿಪ್ಪೇಶ್ ಗೌಡ, ಶಿವಕುಮಾರ್, ದೇವರಾಜು, ಬೇವಿನಹಳ್ಳಿ ಸಂತೋಷ್, ಗಜ ಗಿರೀಶ್ ಸೇರಿದಂತೆ ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ರಾಜ್ಯಪಾಲರು 17ನೇ ತಾರೀಕು ಸಿದ್ದರಾಮಯ್ಯನವರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಅವರು ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಒಂದು ಸಾಮಾನ್ಯ ಜ್ಞಾನನೂ ಇಲ್ಲದ ಸಹ ಅವ್ರಿಗೆ ಸಾಮಾನ್ಯ ಜ್ಞಾನನೂ ಇಲ್ಲ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಕ್ ಬಂದ್ರೆ ಅವರು ಅಪರಾಧಿ ಆಗಿರ್ಬೇಕು. ಅದರಲ್ಲಿ ಸಿದ್ದರಾಮಯ್ಯನವರು ಸಹಿ ಸಮೇತ ಇಲ್ಲ. ಅವರ ಮಿಸ್ಸಸ್ಸಿಗೆ 2021ರಲ್ಲಿ ಯಡಿಯೂರಪ್ಪನ ಗೌರ್ಮೆಂಟ್ ಅಲ್ಲಿ ಅವ್ರಿಗೆ ಮೂಡ ಸೈಟ್ ಕೊಟ್ಟಿರೋದು. ಆದ್ರೂನು ಇವರು ಕುಮಾರಸ್ವಾಮಿ ಅವರು ಅಪ್ಪ ಮಕ್ಕಳು ಹೋಗ್ಬಿಟ್ಟು ಡೆಲ್ಲಿಲಿ ಕೂತ್ಕೊಂಡು 23ನೇ ತಾರೀಕು 22ಕ್ಕೆ ಅಬ್ರಾಹಿಂ ಮನವಿ ಕೊಡ್ತಾನೆ. ಆ ಅಬ್ರಾಹಿಂ ಮನವಿ ಕೊಡ್ತಾನೆ. ಆ ಮನವಿಗೋಸ್ಕರ ತಗೊಂಡು 23ಕ್ಕೆ ಹೋಗಿ ಅಲ್ಲಿ ಕೂತ್ಕೊಂಡು ಅಮಿತ್ ಶಾಗೆ ಹೇಳಿ, ರಾಜ್ಯಪಾಲರು ಕೇಂದ್ರ ಸರ್ಕಾರದ ಅಣತಿಯಂತೆ ವರ್ತಿಸುತ್ತಾರೆ, ಅವರಿಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಅವ್ರನ್ನ ಧಿಕ್ಕರಿಸ್ತೇವೆ ನಾವು. ಇವತ್ತು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ಬೇಕಾಗಿಲ್ಲ, ಕೊಡ್ಬೇಕಾಗಿರೋದು ರಾಜ್ಯಪಾಲರು. ಅವರಿಗೆ ಸಂವಿಧಾನದ ಒಂದು ಪರಿಜ್ಞಾನ ಇಲ್ಲದೆ ಯಾವುದೇ ತರಹದ ಒಂದು ಭ್ರಷ್ಟಾಚಾರ ಮಾಡಿದಂತ ನಮ್ಮ ಸಿದ್ದರಾಮಯ್ಯನವ್ರನ್ನ ಒಬ್ಬ ಅಹಿಂದ ನಾಯಕ ಅನ್ನೋ ಉದ್ದೇಶ ಇಟ್ಕೊಂಡು ಅವ್ರು ಇವತ್ತು ನಮ್ಮ ಸಿದ್ದರಾಮಯ್ಯರಿಗೆ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದಾರೆ. ಅದು ಏನೂ ಆಗಲ್ಲ, ಅದು ನಿಲ್ಲಲ್ಲ. ಯಾವುದೇ ಕಾರಣಕ್ಕೂ ಸಂವಿಧಾನ ಗೆಲ್ಲುತ್ತೆ, ಸಿದ್ದರಾಮಯ್ಯ ಗೆದ್ದೇ ಗೆಲ್ತಾರೆ. ಟಗರು ಸುದ್ದಿ ಬೇಡ, ಟಗರು ಗುದ್ದಿರೆ ಗೂಗಲಲ್ಲೂ ಸಿಗಲ್ಲ ಟ್ರೀಟ್ಮೆಂಟ್ ನಿಮ್ಗೆ. ಹೇಳ್ತೀನಿ ಕೇಳಿ. ಇವತ್ತು ಕುಮಾರಸ್ವಾಮಿ ಅವ್ರದ್ದು ಮೈನಿಂಗ್ ಹಗರಣ ಇದೆ, ಹಾಗೆ 20 ಕೋಟಿ ಪ್ರೇರಣಾ ಟ್ರಸ್ಟ್ ಯಡಿಯೂರಪ್ಪ ಅವ್ರದ್ದಿದೆ, ಆಮೇಲೆ 108 ಕೇಸು ನಿರಾಣಿ ಅವ್ರದ್ದಿದೆ, ಹಾಗೆ ಜೊಲ್ಲೆದಿದೆ. ಇವ್ರಿಗೆಲ್ಲ ಯಾಕೆ ಪ್ರಾಸಿಕ್ಯೂಷನ್ ಕೊಟ್ಟಿಲ್ಲ ನೀವು? ಕೊಟ್ಟಿದ್ರಲ್ಲ, ಹೈಕೋರ್ಟ್ ಲೋಕಾಯುಕ್ತದಲ್ಲಿ ಕೇಸ್ ಆಗಿದೆ. ಎಲ್ಲ ಸಿಡಿ ಕೇಸಲ್ಲೂ ನೀವೇ ಇದ್ದೀರಾ. ಇಂಥವ್ರು ನೀವು ರಾಜೀನಾಮೆ ಕೊಡ್ಬೇಕಾಗಿರೋದು. ದಯವಿಟ್ಟು ರಾಷ್ಟ್ರಪತಿಗಳು ಈ ಇದು ಅದು ಕೆಲ್ಸಕ್ಕೆ ಬಾರ್ದಂತ ನಾನ್ ಲಾಯಕ್ ರಾಜ್ಯಪಾಲರನ್ನ ವಾಪಸ್ ಕರ್ಸ್ಕೋಬೇಕಾಗಿ ನಮ್ಮ ಒತ್ತಾಯವಾಗುತ್ತೆ. ಜೈ ಕಾಂಗ್ರೆಸ್, ಜೈ ಸಿದ್ದರಾಮಯ್ಯ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಏನು ಸ್ಟ್ರೈಕ್ ಮಾಡ್ತಿರೋ ಉದ್ದೇಶ ಏನು ಅಂತಂದ್ರೆ, ಬಿಜೆಪಿ ಜೆಡಿಎಸ್ ನ ಕೈಗೊಂಬೆಯಾಗಿ ರಾಜ್ಯ ಭವನ ಬಿಜೆಪಿ ಭವನ ಆಗಿದೆ. ಮಾನ್ಯ ರಾಜ್ಯ ಕಂಡಂತ, ದೇಶ ಕಂಡಂತ ಬಡವರ ದೀನದಲಿತರ ನಾಯಕ ಸಿದ್ದರಾಮಯ್ಯರು ಕಳಂಕ ರಹಿತ ರಾಜಕಾರಣಿ. ಅವ್ರ ಮೇಲೆ ಈ ಮೂಡ ಹಗರಣ ಅಂತ ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ. ನಾನು ಹೇಳೋದಕ್ಕೆ ಏನ್ ಇಷ್ಟಪಡ್ತೀನಿ ಅಂದ್ರೆ, ರಾಜ್ಯಪಾಲರಿಗೆ ಸೀಮಿತ ಕಳ್ಕೊಂಡಿದ್ದಾರೆ. ಅವರು ಬಿಜೆಪಿ ಹೇಳ್ದಂತೆ ವರ್ತನೆ ಮಾಡ್ತಿದ್ದಾರೆ, ಸಂವಿಧಾನದ ವಿರುದ್ಧವಾಗಿ ಕೆಲಸ ಮಾಡ್ತಿದ್ದಾರೆ. ಅಮಿತ್ ಶಾ ಮತ್ತೆ ಮೋದಿ ಅವರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರಿಗೆ ಪ್ರಾಸಿಕ್ಯೂಷನ್ ಕೊಟ್ಟಿರೋದು ತಪ್ಪು. ಯಾಕೆಂದ್ರೆ ಈಗ ಆಲ್ರೆಡಿ ಅಲ್ಲೇ ಒಂದು ಎನ್ಕ್ವೈರಿ ನಡೀತಿದ್ದಾಗ ಇನ್ನೊಂದು ಎನ್ಕ್ವೈರಿ ಮಾಡೋದಕ್ಕೆ ಯಾವುದೇ ರೀತಿ ರೈಟ್ಸ್ ಇಲ್ಲ. ಈ ರಾಜ್ಯಪಾಲ ನಮ್ಗೆ ಬೇಕಾಗಿಲ್ಲ. ಹಾಗಾಗಿ ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ಎಲ್ಲಾ ಜಿಲ್ಲೆಯ ತಾಲೂಕು ಮಟ್ಟದಲ್ಲಿ ಅಹಿಂದ ಮತ್ತೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಎಲ್ಲ ಒಟ್ಟಾಗಿ ಇವತ್ತು ನಾವು ಈ ಸ್ಟ್ರೈಕ್ ಅನ್ನ ಮಾಡ್ತಾ ಇದ್ದೀವಿ. ಈ ಮುಂದಿನ ದಿನಮಾನಗಳಲ್ಲಿ ಇವತ್ತು ಬಿಜೆಪಿ ಜೆಡಿಎಸ್ ನವರು ಮಾಡಿಕೊಟ್ಟಂತ ಒಂದು ಒಳ್ಳೆ ಸಿಹಿ ಸುದ್ದಿ ಏನಂದ್ರೆ, ನಮ್ಮ ಅಹಿಂದ ಮಕ್ಕಳನ್ನ ತಿರ್ಗಾ ಒಗ್ಗಟ್ಟಾಗಿ ಇನ್ನ ಮುಂದೆ ಇನ್ನ 5 ವರ್ಷ, ಈ 5 ವರ್ಷ ಆದ್ಮೇಲೆ ಮತ್ತೆ 5 ವರ್ಷ ಕಾಂಗ್ರೆಸ್ ಗೌರ್ಮೆಂಟ್ ಬರುತ್ತೆ ಅಂತೇಳಿ ಮುನ್ಸೂಚನೆ ಕೊಟ್ಟಿದೀವಿ. ನಾವು ಅಹಿಂದ ಮಕ್ಕಳು ಮನ್ಸಲ್ಲಿ ಇಟ್ಕೊಂಡಿರ್ತೀವಿ. ಇನ್ 5 ವರ್ಷ ಆದ್ಮೇಲೂ ಕಾಂಗ್ರೆಸ್ ಗೌರ್ಮೆಂಟ್ ತತ್ತೀವಿ. ಬಿಜೆಪಿ ಜೆಡಿಎಸ್ ಏನ್ ಮಾಡ್ಬೇಕು ಅಂತ ಇವತ್ತೇ ತೀರ್ಮಾನ ಮಾಡಿದೀವಿ. ಸಿದ್ದರಾಮಯ್ಯನವ್ರಿಗೆ ತೊಂದರೆ ಕೊಟ್ಟಿದ್ದೀರಾ, ಮುಂದಿನ ದಿನಮಾನಗಳಲ್ಲಿ ನಿಮ್ಗೆ ಏನಾಗ್ಬೇಕು ಏನ್ ಮಾಡ್ಬೇಕು ಅಂತ ನಾವು ಆಲ್ರೆಡಿ ಅಲ್ಲೇ ಕನ್ಸು ಕಂಡಿದೀವಿ, ಏನೋ ಇಚ್ಛಾಶಕ್ತಿನೂ ಇಟ್ಕೊಂಡಿದೀವಿ, ನಾವು ಪಣ ತೊಟ್ಟಿದೀವಿ. ಹಾಗಾಗಿ ಬಿಜೆಪಿ ಜೆಡಿಎಸ್ ನ ಸೋಲ್ಸೇ ಸೋಲಿಸ್ತೀವಿ. ಈ ರಾಜ್ಯಪಾಲ ಕೊಟ್ಟಿರುವಂತ ಗವರ್ನರ್ ಪ್ರಾಸಿಕ್ಯೂಷನ್ ನ ನ್ಯಾಯಾಲಯದಲ್ಲಿ ಗೆಲ್ತೀವಿ. ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದಕ್ಕೆ ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಲ್ಲ, ಕೊಡುವ ಸಂದರ್ಭನೂ ಇಲ್ಲ.
ಯಾವ ಸಂಸ್ಥೆಯಿಂದ ತನಿಖೆ ಆಗಿದೆ? ರಾಜೀನಾಮೆ ಬಿಜೆಪಿ ಜೆಡಿಎಸ್ ನವರು ಯಾವ್ದಕ್ಕೆ ಕೇಳ್ತಾ ಇದ್ದಾರೆ? ಯಾವುದೇ ಒಬ್ಬ ವ್ಯಕ್ತಿಗೆ, ಒಬ್ಬ ಅಧಿಕಾರದಲ್ಲಿ ಇರ್ತಕ್ಕಂಥ ಮುಖ್ಯಮಂತ್ರಿಗೆ ಯಾವುದೇ ಒಂದು ಅಧಿಕಾರದಿಂದ ಇಳಿಸೋದಕ್ಕೆ ಅವ್ರ ಕೈನಾಗೆ ಸಾಧ್ಯ ಇಲ್ಲ. ಕಾರಣ ಏನಪ್ಪಾ ಅಂದ್ರೆ ಅವ್ರ ಮೇಲೆ ಇನ್ನು ಯಾವುದೇ ಅಪರಾಧ ಸಾಬೀತಾಗಿಲ್ಲ. ಇವ್ರ್ಯಾಕೆ ರಾಜೀನಾಮೆ ಕೇಳ್ಬೇಕು? ಇವರು ಹಿಂದೆ ಸಾಕಷ್ಟು ಇವನ್ನ ಮಾಡಿದ್ದಾರೆ. ಇವಾಗ ಭ್ರಷ್ಟಾಚಾರ ಮಾಡೋದ್ರೊಳಗೆ ಇವರು ಯಾವುದೇ ಈ ಬಿಜೆಪಿ ಮತ್ತು ಜೆಡಿಎಸ್ ನವರಿಗೆ ಯಾವುದೇ ಸಿದ್ದರಾಮಯ್ಯರ ಮೇಲೆ ಭ್ರಷ್ಟಾಚಾರದ ಆರೋಪ ಸಿಗ್ಲಿಲ್ಲ. 40 ವರ್ಷದಿಂದ ಒಂದು ಕಪ್ಪು ಚುಕ್ಕೆ ಇಲ್ಲದ್ರಿಂದ ಇವ್ರನ್ನೇನಾನ ಮಾಡಿ ಸಿದ್ದರಾಮಯ್ಯನ ಮತ್ತು ಕಾಂಗ್ರೆಸ್ ಸರ್ಕಾರನ, ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರಗಳಿದಾವೆ ಅವ್ರ ಮೇಲೆ ಎಲ್ಲಾನು ಕಪ್ಪು ಚುಕ್ಕೆ ತಂದು ಏನು ಇವ್ರು ದೌರ್ಜನ್ಯ ಒಂದ್ ರೀತಿ ಸಿಬಿಐ, ಇಡಿ ಈ ರೀತಿಯಾಗಿ ಬಳಸ್ಕೊಂಡು ಏನು ಒಂದು ಒಳ್ಳೆ ಸರ್ಕಾರ ಇರುತ್ತೋ, ಈ ಅಹಿಂದ ಸರ್ಕಾರ ಇರ್ಲಿ, ಕಾಂಗ್ರೆಸ್ ಸರ್ಕಾರಗಳು ಎಲ್ಲೆಲ್ಲಿದಾವೋ ಅಲ್ಲೆಲ್ಲ ಪದಚ್ಯುತಿ ಕೊಳ್ಸಕ್ ನೋಡ್ತಾ ಇದ್ದಾರೆ. ಇದು ಖಂಡಿತ ತಪ್ಪು. ಏನು ರಾಜ್ಯಪಾಲರು ಬಿಜೆಪಿನ ಏಜೆಂಟ್ ಆಗಿ ವರ್ತನೆ ಮಾಡ್ತಾ ಇದ್ದಾರೆ. ದಯವಿಟ್ಟು ತಿಳ್ಕೋಬೇಕು, 7 ಕೋಟಿ ಕನ್ನಡಿಗರು ಸಿದ್ದರಾಮಯ್ಯನ ಪರವಾಗಿದ್ದಾರೆ. 7 ಕೋಟಿ ಯಾಕಪ್ಪ ಅಂದ್ರೆ ಸಿದ್ದರಾಮಯ್ಯರು ಬಡವರ ಪರವಾಗಿ ಹೋರಾಟ ಮಾಡಿದ್ದಾರೆ.
ಅದರಿಂದ ಈ ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಅವ್ರನ್ನ ಏನಾನ ಮಾಡಿ ಅವ್ರ ಮೇಲೆ ಏನಾನ ಒಂದು ಕಪ್ಪು ಚುಕ್ಕೆ ಇಡ್ಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಈ ಬಿಜೆಪಿ ಮತ್ತು ಜೆಡಿಎಸ್ ನವ್ರು ಸೇರ್ಕೊಂಡು ರಾಜ್ಯಪಾಲರನ್ನ ಅವರ ಮುಖಾಂತರ ಪ್ರಾಸಿಕ್ಯೂಷನ್ಗೆ ಮಾಡ್ತಾರೆ. ದಯವಿಟ್ಟು ಇದನ್ನ ಬಿಜೆಪಿ ಮತ್ತು ಕಾಂಗ್ರೆಸ್, ಬಿಜೆಪಿ ಮತ್ತು ಜೆಡಿಎಸ್ ನವರು ಅದನ್ನು ವಾಪಸ್ ತಗೊಳೋದಕ್ಕೆ ಮತ್ತು ರಾಜ್ಯಪಾಲರನ್ನ ಖಂಡಿತವಾಗಿ ಹೇಳ್ತಾ ಇದ್ದೀವಿ, ಈ ಹೋರಾಟ ಇಲ್ಲಿ ನಿಲ್ಲಲ್ಲ, ಮೊದಲು ವಾಪಸ್ ತಗೊಳ್ರಿ.
ಸುಮ್ನೆ ಡಾಕ್ಯುಮೆಂಟ್ ಕೊಡಲ್ಲ, ಅದನ್ನ ಕೊಡಲ್ಲ ಅಂತ ಸುಳ್ಳದು. ಅವರು ಈ ಪ್ರತಿನಿಧಿಯಾಗಿ ಆಯ್ಕೆ ಮಾಡೋದು ಯಾರು? ರಾಷ್ಟ್ರಪತಿ. ಬಿಜೆಪಿ ಸರ್ಕಾರ ಇರೋದ್ರಿಂದ ಕೇಂದ್ರದಲ್ಲಿ karnataka ರಾಜ್ಯಪಾಲರನ್ನ ಆಯ್ಕೆ ಮಾಡಿರೋದು ಕೇಂದ್ರ ಸರ್ಕಾರ. ಅದು ಕೇಂದ್ರ ಸರ್ಕಾರ ಆಯ್ಕೆ ಮಾಡಿರೋ ದೃಷ್ಟಿಯಿಂದ ರಾಜ್ಯಪಾಲರು ಇವತ್ತು ಬಿಜೆಪಿ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆಯ್ತು, ಇವಾಗೇನೋ ಸಿದ್ದರಾಮಯ್ಯರದು ಆ ಪ್ರಕರಣ ಹಗರಣ ಆಗೈತೆ ಅಂತ ಇವತ್ತು ತಿಳ್ಕೊಳ್ರಿ, ಓಕೆ, ಒಂದ್ ಕಡೆ ಇರ್ಲಿ. ಆಯ್ತು, ಇದರಿಂದ ಎಷ್ಟು ಕೇಸ್ ಇದಾವೆ? ರಾಜ್ಯಪಾಲರ ಮುಂದೆ ಎಷ್ಟು ಪಿಟಿಷನ್ ಇದಾವೆ? ಯಾಕೆ ಅವನ್ನೆಲ್ಲ ಎತ್ಕೊಂಡಿಲ್ಲ? ಅದ್ಯಾಕೆ ತನಿಖೆ ಆಗಿಲ್ಲ?
ದೂರುದಾರರು ಕೊಟ್ಟಿದ್ದಕ್ಕೆ ಬಂದಿರೋದು ಅಂತ ಹೇಳ್ತಾರೆ.
ಆಯ್ತು, ಈ ದೂರುದಾರ ಕೊಟ್ಟಿದ್ರಲ್ಲ, ಇವರು ಒಬ್ಬ ಖಾಸಗಿ ವ್ಯಕ್ತಿ ದೂರುದಾರ ಕೊಟ್ಟಿರೋದಕ್ಕೆ ಪ್ರಾಸಿಕ್ಯೂಷನ್ಗೆ ನೀವು ಅನುಮತಿ ಕೊಡ್ತೀರಾ ಅಂದ್ರೆ ರಾಜ್ಯಪಾಲರು ಲೋಕಾಯುಕ್ತರ ಸೂಪರಿಂಟೆಂಡೆಂಟ್ ಲೋಕಾಯುಕ್ತರನ್ನೇ ರಾಜ್ಯ ಕೊಟ್ಟವ್ರೆ, ಲೆಟರ್ ಕೊಟ್ಟಿದ್ದಾರೆ. ಯಾರಿಗೆ? ರಾಜ್ಯಪಾಲರಿಗೆ. ಕುಮಾರಸ್ವಾಮಿ ವಿರುದ್ಧ ಕೊಟ್ಟಿದ್ದಾರೆ, ಯಡಿಯೂರಪ್ಪ ವಿರುದ್ಧ ಕೊಟ್ಟಿದ್ದಾರೆ, ಜನಾರ್ದನ್ ರೆಡ್ಡಿ ವಿರುದ್ಧ ಕೊಟ್ಟಿದ್ದಾರೆ, ಶಶಿಕಲಾ ಜೊಲ್ಲೆ ವಿರುದ್ಧ ಕೊಟ್ಟಿದ್ದಾರೆ. ಇವನ್ನೆಲ್ಲ ಯಾಕೆ ತನಿಖೆಗೆ ನೀವು ಪ್ರಾಸಿಕ್ಯೂಷನ್ ಕೊಡ್ಲಿಲ್ಲ? ಇದರಲ್ಲಿ ರಾಜಕೀಯ ಐತಾ ಇಲ್ವೋ? ಮೇಲ್ನೋಟಕ್ಕೆ ರಾಜಕೀಯ ಅಂತಲೇ ಕಾಣ್ತಾ ಇದೆ ಇದ್ರಲ್ಲಿ. ಯಾಕಂದ್ರೆ ನಾನು ಹೇಳೋದಲ್ಲ, ಇಡೀ ರಾಜ್ಯ ಜಗತ್ತೇ ನೋಡ್ತಾ ಇದೆ. ರಾಜ್ಯಪಾಲರದ್ದು ನಡವಳಿಕೆ ಏನಿದೆ, ಏನ್ ಮತ್ತೊಂದೇನಿದೆ ಅಂತ ರಾಜ್ಯ ಗಮನಿಸ್ತಾ ಇದೆ. ಆಯ್ತು, ಇದಕ್ಕೆ ನಾನೊಂದು ಚಾಲೆಂಜ್ ಮಾಡ್ತೀನಿ ಅವ್ರಿಗೆ, ಕೇಂದ್ರ ಸರ್ಕಾರದವ್ರಿಗೂ ಚಾಲೆಂಜ್ ಮಾಡ್ತೀನಿ, ರಾಜ್ಯ ಸರ್ಕಾರದವ್ರಿಗೂ ಚಾಲೆಂಜ್ ಮಾಡ್ತೀನಿ. ಅವ್ರಿಗೆ, ಯಡಿಯೂರಪ್ಪ ಅವ್ರಿಗೆ, ಕುಮಾರಸ್ವಾಮಿ ಅವ್ರಿಗೆ, ನರೇಂದ್ರ ಮೋದಿ ಅವ್ರಿಗೆ, ಅಮಿತ್ ಶಾ ಅವ್ರಿಗೆ. ಇವ್ರಿಗೆ ತಾಕತ್ತು ದಮ್ಮು ಇದ್ರೆ ಸಿದ್ದರಾಮಯ್ಯ ವಿರುದ್ಧ 136 ಸೀಟ್ ಗೆಲ್ ತೋರಿಸ್ಲಿ. ಅವತ್ ನಾವು ಅವ್ರ ಹೇಳಿಕೆ ನಾವು ಸಾಕ್ಷಿ ಆಗ್ತೀವಿ. ಐತಾ ದಮ್ಮಿದ್ಯಾ ಇವ್ರಿಗೆ 135 ಸೀಟ್ ಗೆಲ್ಲಕ್ಕೆ ಆಗ್ತೈತಾ? ಇದು ಸಹಿಸಲಾರ್ದಲೆ ಒಬ್ಬ ಹಿಂದುಳಿದ ನಾಯಕ, ಇಡೀ ರಾಜ್ಯದಲ್ಲಿ ಎರಡನೇ ಬಾರಿ ಸಿಎಂ ಆಗಿರ್ತಕ್ಕಂಥ ಹಿಂದುಳಿದ ಒಬ್ಬ ನಾಯಕನ ಸಹಿಸಲಾರ್ದಲೇನೆ ಯಾವ ಮುಖೇನ ಇವ್ರನ್ನ ಕೆಡವಬೇಕು ಅಂತಂದು ಹೇಳ್ಬಿಟ್ಟು ಇಲ್ಲದ ಪಿತೂರಿ ಪಿತೂರಿ ಹೂಡ್ತಾ ಇದಾರೆ ಇವತ್ತು. ಇದನ್ನ ಯಾರು ಯಾರು ಖಂಡಿಸಲ್ಲ. ಇದನ್ನ ಇಡೀ ರಾಜ್ಯ ಇವತ್ತು ಅವ್ರು ಸಿದ್ದರಾಮಯ್ಯ ಪರ ನಿಂತಿದೆ. ಅವ್ರಿಗೆ ಮತ್ತಷ್ಟು ಆನೆ ಬಲ ಕೊಡ್ತಾ ಇದ್ದೀವಿ. ಎಲ್ಲಾ ಕಾರ್ಯಕರ್ತರು, ಎಲ್ಲಾ ಲೀಡರ್ಗಳು, ಎಸ್ ಸಿ ಸಚಿವ ಸಂಪುಟ ಎಲ್ಲರೂ ಸಹ ಇವತ್ತು ಅವ್ರ ಪರವಾಗಿ ನಿಂತಿದ್ದಾರೆ. ಅದನ್ನ ನಾವು ಖಂಡಿಸ್ತೀವಿ ರಾಜ್ಯಪಾಲರ ನಿರ್ಧಾರನ. ನಿಜವಾಗ್ಲೂ ಪ್ರಾಮಾಣಿಕ ಆಗಿದ್ರೆ ರಾಜ್ಯಪಾಲರು ಇತರೇಕಂತ ಪಿಟಿಷನ್ ಏನಿದೆ ಅವನ್ನ ತನಿಖೆಗೆ ಒಳಪಡಿಸ್ತೀವಿ, ಅವಾಗ ನಾವು ಒಪ್ತೀವಿ. ಇದು ರಾಜಕೀಯ ಪ್ರೇರಿತ ಅಂತ.
ರಾಜ್ಯಪಾಲರು ಅಹಿಂದ ನಾಯಕ ಮತ್ತು ಜನಪ್ರಿಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಟ್ಟಿದ್ದಾರೆ. ಅದನ್ನ ನಾವೇನು ಇವತ್ತು ನಾವು ಖಂಡಿಸ್ತೀವಿ. ಯಾಕೆ ಅಂತ ಅಂದ್ರೆ ಇವತ್ತು ಈ ರಾಜ್ಯದಲ್ಲಿ ಒಬ್ಬ ಅಹಿಂದ ನಾಯಕ ಮುಖ್ಯಮಂತ್ರಿ ಆಗೋದನ್ನ ಸಹಿಸದೆ ಇವತ್ತು ಎರಡು ಬಾರಿ ಮುಖ್ಯಮಂತ್ರಿಯಾಗಿ, ಹಿಂದೆ ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಆಗಿದ್ದಾಗಲೂ ಕೂಡ ಬಡವರಿಗೆ ಅನುಕೂಲ ಮಾಡಿ ಬಡವರಿಗೆ ನ್ಯಾಯವನ್ನು ಒದಗಿಸಿಕೊಟ್ಟಂತ ದೇವರಾಜ ಅರಸು ಅವರು ಮುಖ್ಯಮಂತ್ರಿಯಾಗಿದ್ದಾಗಲೂ ಕೂಡ ಇದೇ ಒಂದು ಒಳಸಂಚು ಪಿತೂರಿಗಳು ನಡೆದ್ವು. ಆದ್ರೆ ಇವತ್ತು ಕೂಡ ಒಬ್ಬ ಅಹಿಂದ ನಾಯಕನ ಏಳಿಗೆಯನ್ನ ಸಹಿಸದೆ ಇವತ್ತು ಒಳಸಂಚನ್ನು ರೂಪಿಸಿ ಇವತ್ತು ರಾಜ್ಯಪಾಲರನ್ನ, ಘನತವೆತ್ತ ರಾಜ್ಯಪಾಲರನ್ನ ನಾವು ಕೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಭಾರತೀಯ ಜನತಾ ಪಕ್ಷದಲ್ಲಿ ಭ್ರಷ್ಟರೇ ಇಲ್ವಾ? ಆ ಪಕ್ಷದಲ್ಲಿ ಎಲ್ಲರೂ ಕೂಡ ಸತ್ಯ ಹರಿಶ್ಚಂದ್ರರ? ಇವತ್ತು ಈ ರಾಜ್ಯದ ಜನತೆಗೆ ಗೊತ್ತಿದೆ, ಸಿದ್ದರಾಮಯ್ಯ ಸಾಹೇಬರು ನಿಷ್ಕಳಂಕ ಮುಖ್ಯಮಂತ್ರಿ. ಯಾವುದೇ 40 ವರ್ಷ ರಾಜಕೀಯ ಜೀವನದಲ್ಲಿ ಇವತ್ತು ಯಾವುದೇ ವಿಧವಾದಂತ ಒಂದು ಹಗರಣ ಆಗಿರ್ಬೋದು, ಒಂದು ಭ್ರಷ್ಟಾಚಾರ ಆಗಿರ್ಬೋದು ನಡೆದಿಲ್ಲ. ಇವತ್ತು ರಾಜ್ಯಪಾಲರಿಗೂ ಗೊತ್ತಿದೆ ಈ ವಿಚಾರ. ಇವತ್ತು ಸಿದ್ದರಾಮಯ್ಯ ಸಾಹೇಬ್ರವರ ಶ್ರೀಮತಿ ಅವರಿಗೆ ಅವರ ತವರು ಮನೆಯಿಂದ ಬಂದಂತ ಉಡುಗೊರೆಯ ಫಲವಾಗಿ ಅವ್ರೇನು ಮೂಡೋದರ ಅಕ್ವೈರ್ ಮಾಡ್ಕೊಂಡಿದ್ದಾರೆ, ಅದರ ಬದಲಿಯಾಗಿ ಇವರಿಗೆ 3 ಎಕರೆ 15 ಕುಂಟೆ ಏನು ಜಮೀನನ್ನು ಅಕ್ವೈರ್ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಕಡಿಮೆ ಕಾಂಪನ್ಸೇಷನ್ ನ ಕೊಟ್ಟಿರ್ತಕ್ಕಂಥದ್ದು. ಒಬ್ಬ ಮುಖ್ಯಮಂತ್ರಿಗಳಾಗಿ ಹಂಗಾದ್ರೆ ಅವ್ರ ಜಮೀನನ್ನ ಕೊಟ್ಬಿಡ್ಬೇಕ ಅವರು? ಅದನ್ನ ರಾಜ್ಯಪಾಲರು ಫಸ್ಟ್ ತಿಳ್ಕೋಬೇಕಿತ್ತು. ಇವತ್ತು ಘನತವೆತ್ತ ರಾಜ್ಯಪಾಲರಿಗೆ ಏನಾದ್ರೂ ಕಿಂಚಿತ್ತಾದ್ರೂ ಇದಿದ್ರೆ ಅವು ಇವು ಈ ಕೂಡ್ಲೆ ಇದನ್ನ ವಾಪಸ್ ತಗೋಬೇಕು, ಇಲ್ಲ ಅಂತಂದ್ರೆ ಈ ಪ್ರತಿಭಟನೆಯನ್ನ ಎದುರಿಸ್ಬೇಕಾಗುತ್ತೆ. ಇವತ್ತು ಅಹಿಂದ ನಾಯಕನ ವಿರುದ್ಧ ಒಳಸಂಚು ನಡೆದಿದೆ. ಅಲ್ಲ ಸ್ವಾಮಿ, 8 ತಿಂಗಳಿಂದ ಇದು ಯಾವುದೇ ಸಂಸ್ಥೆನಲ್ಲಿ ತನಿಖೆ ಆಗಿಲ್ಲ, ನೀವು ಪ್ರಾಸಿಕ್ಯೂಷನ್ಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಲೋಕಾಯುಕ್ತದವ್ರ ಚಾರ್ಜ್ ಶೀಟ್ ಮಾಡ್ಲಿಕ್ಕೆ ಬೇರೆ ಬೇರೆಯವರು, ಯಡಿಯೂರಪ್ಪನವ್ರ ವಿರುದ್ಧ ಇದೆ, ಕುಮಾರಸ್ವಾಮಿ ಅವ್ರ ವಿರುದ್ಧ ಇದೆ, ಶಶಿಕಲಾ ಜೊಲ್ಲೆ ಅವ್ರ ವಿರುದ್ಧ ಇದೆ, ಮುರುಗೇಶ್ ನಿರಾಣಿ ಅವ್ರ ವಿರುದ್ಧ ಇದೆ. ಅದನ್ನ ಯಾವುದೂ ಕೂಡ ನೀವು ಒಂದು ವರ್ಷ ಆದ್ರೂ ಪ್ರಾಸಿಕ್ಯೂಷನ್ ಅನುಮತಿ ಕೊಡದೆ ಏಕಾಏಕಿಯಾಗಿ ಯಾರೋ ಒಬ್ಬ ವ್ಯಕ್ತಿ ಖಾಸಗಿ ದೂರನ್ನು ಕೊಟ್ಟಾಕ್ಷಣಕ್ಕೆ ನೀವು ಒಂದೇ ದಿವಸದಲ್ಲಿ ನೀವು ಪ್ರಾಸಿಕ್ಯೂಷನ್ಗೆ ನೀವು ಅನುಮತಿ ಕೊಡ್ತೀರಾ ಅಂತಂದ್ರೆ ಇದು ನಿಜವಾಗ್ಲೂ ಕೂಡ ರಾಜಕೀಯ ಪಿತೂರಿ. ಇದನ್ನ ಈ ರಾಜ್ಯದ ಜನತೆ ಸಹಿಸೋದಿಲ್ಲ. ನೀವೇನಾದ್ರೂ ಸಿದ್ದರಾಮಯ್ಯ ಸಾಹೇಬರನ್ನ ಮುಟ್ತೀವಿ ಅಥವಾ ಅವ್ರಿಗೆ ಕಳಂಕ ತತ್ತೀವಿ ಅಂತಕ್ಕಂಥ ಅದು ನಿಮ್ಮ ಭ್ರಮೆ. ಈ ರಾಜ್ಯದ ಜನತೆಗೆ ಗೊತ್ತಿದೆ ಸಿದ್ದರಾಮಯ್ಯ ಸಾಹೇಬರು ಏನು ಅಂತ ಹೇಳಿ. ಸಿದ್ದರಾಮಯ್ಯ ಸಾಹೇಬರನ್ನ ಈ ರಾಜ್ಯದ ಜನ ಸಿದ್ದರಾಮಯ್ಯನವ್ರ ಪರ ಇರೋವರೆಗೂ ಕೂಡ ನಿಮ್ ಕೈಲಿ ಟಚ್ ಮಾಡಕ್ಕಾಗಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ.
ರಾಜ್ಯಪಾಲರ ವಿರುದ್ಧವಾಗಿ ರಾಜ್ಯಪಾಲರ ನಡವಳಿಕೆಯನ್ನು ಖಂಡಿಸಿ ಬೃಹತ್ ಪ್ರತಿಭಟನೆಗಳನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಕಾರಣ ಇಷ್ಟೇ, ಯಾವುದೇ ಸಿದ್ದರಾಮಯ್ಯರವರ ಯಾವುದೋ ಒಂದು ಪಾತ್ರ ಇಲ್ಲ ಈ ಮುಡಾ ಕೇಸ್ನಲ್ಲಿ. ಯಾವುದೋ ಒಂದು ಲೆಟರ್ ಕೊಟ್ಟಿಲ್ಲ, ಯಾವುದೋ ಒಂದು ಸಹಿ ಹಾಕಿಲ್ಲ, ಯಾವುದೇ ಒಂದು ಡಾಕ್ಯುಮೆಂಟ್ ಇಲ್ಲ. ಸಿದ್ದರಾಮಯ್ಯ ಅವರು ಕೇಳಿರೋದು ಮಾಡ್ಕೊಡಿ ಅಂತ ಹೇಳಿರೋದು, ಸಿದ್ದರಾಮಯ್ಯ ಹೋರಾಟ ಮಾಡಿರೋದು, ಅದ್ರ ಬಗ್ಗೆ ಯಾವುದೋ ಒಂದು ಸ್ಟೇಟ್ಮೆಂಟು ಇಲ್ಲ.
ಆದ್ರೂ ಸಹ ಈ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಕೂಡಿ ಏನಾದ್ರೂ ಒಂದು ಕಪ್ಪು ಚುಕ್ಕೆ ತಗೊಂಡ್ಬರ್ಬೇಕು, ಏನಾದ್ರು ಮಾಡಿ ಅವ್ರಿಗೆ ಪ್ರಾಸಿಕ್ಯೂಷನ್ಗೆ ಆದೇಶ ಕೊಟ್ಟು ಇಳಿಸ್ಬೇಕು, ಒಂದು ಇತಿಹಾಸ ಸೃಷ್ಟಿ ಮಾಡ್ಬೇಕಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ರಾಜ್ಯಪಾಲರಿಗೆ ಯೂಸ್ ಮಾಡ್ಕೊಂತಾ ಇದ್ದಾರೆ. ಈ ರಾಜ್ಯಪಾಲರು ಇದು ಯೂಸ್ ಆಗ್ತಿರೋದು ನಿಜವಾಗ್ಲೂ ಇದು ವ್ಯಾಲ್ಯೂಬಲ್ ಅಲ್ಲ. ಅವ್ರಿಗೆ ಒಂದು ಅವ್ರದ ಒಂದು ವೈಯಕ್ತಿಕವಾಗಿ ಪರ್ಸನಾಲಿಟಿಗೆ ಒಂದು ದೊಡ್ಡ ಧಕ್ಕೆ ಇದು. ಅವ್ರು ತಿಳುವಳಿಕೆ ಮಾಡ್ಕೋಬೇಕು. ಇವತ್ತಿನ ದಿವಸ ನಾನು ಏನ್ ಪೊಸಿಷನ್, ನಾನು ಏನ್ ಆದೇಶ ಮಾಡ್ತಾ ಇದ್ದೀನಿ, ಯಾರಿಗೆ ವಿರುದ್ಧವಾಗಿ ನಾನು ಆದೇಶ ಮಾಡ್ತಾ ಇದ್ದೀನಿ ಅಂತ ಒಂದು ಕಾಲ ತಾಸು ಕೂತ್ಕೊಂಡು ಯೋಚನೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭ ನಾನು ರಾಜ್ಯಪಾಲರಿಗೆ ಹೇಳ್ತಾ ಇದ್ದೀನಿ. ಇವತ್ತು ಮಾಡಿರೋದು ವಿರೋಧ ಇದು. ಸಿದ್ದರಾಮಯ್ಯನವರ 4 ದಶಕಗಳಿಂದ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ದ ಹಾಗೆ ಆಡಳಿತವನ್ನು ನಡೆಸ್ಕೊಂಡ್ ಬಂದಿದ್ದಾರೆ. ಅವ್ರ ಬಗ್ಗೆ ಬಹಳ ಇಡೀ karnataka ರಾಜ್ಯದ ಜನತೆಗೆ ಬಗ್ಗೆ ಇವ್ರಿಗೆ ಕಾಳಜಿ ಇದೆ. ಎಲ್ಲ ಜನತೆ ಇವ್ರಿಗೆ ಬಹಳ ಪ್ರೀತಿಯಿಂದ ನೋಡ್ತಾರೆ. ಒಳ್ಳೆ ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದಾರೆ. ದೇವರಾಜ ಅರಸ್ ನಂತರ ಸಿದ್ದರಾಮಯ್ಯನವರ ಅಂತ ಎಲ್ಲ ಒಪ್ಕೊಂಡಿದ್ದಾರೆ. ಆದ್ರೂ ಸಹ ಇವತ್ತಿನ ದಿವಸ ಏನ್ ಒಂದು ಕಪ್ಪು ಚುಕ್ಕೆ ಇವ್ರ ಮೇಲೆ ಇರ್ಬೇಕು, ಹಂಗೆ ಇಳಿಸ್ಬೇಕು, ಇಳಿಸಿ ಇವರು ಎಲ್ಲ ಪ್ರೂವ್ ಮಾಡಿ ತಿರ್ಗಾ ಅವರು ಗದಿ ಮೇಲೆ ಕೂರ್ಲಿ ಅಂತ ಏನ್ ಹುನ್ನಾರ ನಡೆಸ್ತಾ ಇದ್ದಾರೆ. ಇದಕ್ಕೆ ತೀವ್ರ ತೀವ್ರ ನಾವು ಖಂಡಿಸ್ತೀವಿ. ಇವತ್ತು ನಾವು ಅದ್ದೂರಿಯಾಗಿ ಪ್ರತಿಭಟನೆ ಮಾಡಿದ್ದೀವಿ. ಈ ರಾಜ್ಯದಂತ ಎಂತ ಪ್ರತಿಭಟನೆಗಳು ಹಾಗೆ ಆಗುತ್ತೆ. ಯಾವ ಕಾರಣಕ್ಕೂ ಸಿದ್ದರಾಮಯ್ಯ ಅವರು ಕುರ್ಚಿಯನ್ನು ಅಲ್ಲಾಡ್ಸಕ್ ಆಗಲ್ಲ. ಅವ್ರಿಗೆ ಏನ್ ಮಾಡಿದ್ರು ಸಹ ಅವರು ರಾಜೀನಾಮೆ ಕೊಡಲ್ಲ, ಅವ್ರು ಇಳಿಯಲ್ಲ. ಅವ್ರಿಗೆ ಕ್ಲೀನ್ ಕ್ಲೀನ್ ಆಗಿದ್ದಾರೆ, ಪ್ರೂಫ್ ಮಾಡ್ತಾರೆ. 136 MLA ಸಹ ಜೊತೆಗಿದ್ದಾರೆ. ನಂತರ ಎಲ್ಲ ಕ್ಯಾಬಿನೆಟ್ ಮಿನಿಸ್ಟರ್ ಜೊತೆ ಇದ್ದಾರೆ, ಟೋಟಲ್ ಸರ್ಕಾರ ಜೊತೆ ಇದೆ. ಯಾರು ಏನು ಮಾಡೋಕ್ಕಾಗಲ್ಲ. ಇಡೀ ರಾಜ್ಯದ ಜನತೆ ಅವ್ರ ಜೊತೆ ಇದೆ. ದೊಡ್ಡದಾಗಿ ಹೇಳ್ಬೇಕಂದ್ರೆ ರಾಜ್ಯದ ಜನದ ಜೊತೆ ಅವ್ರಿಗಿದೆ, ಏನು ಮಾಡೋಕ್ಕಾಗಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳ್ತಾ ಇದ್ದೀನಿ. ಕೂಡ್ಲೆ ಏನಾದ್ರೂ ಒಂದ್ ಸ್ವಲ್ಪ ಮನ ಮರ್ಯಾದೆ ಇದ್ರೆ ರಾಜೀನಾಮಾ ಏನ್ ವಾಪಸ್ ಅವ್ರು ಏನ್ ಕೇಳ್ತಾ ಇದ್ರೆ ವಾಪಸ್ ತಗೋಬೇಕಂತಕ್ಕಂಥ ಮಾತನ್ನು ಇವತ್ತು ರಾಜ್ಯಪಾಲ ಅವರಿಗೆ ಈ ಮುಖಾಂತರ ಹೇಳಕ್ಕೆ ಬಯಸ್ತಾ ಇದ್ದೀನಿ.